Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಇಂತಿಷ್ಟು ಜನರ rationcard ಸಂಪೂರ್ಣ ಬಂದ್ ಮಾಡಬೇಕು ಅಂತ ಸರ್ಕಾರದಿಂದ ನಿರ್ಧಾರ ಮಾಡಿದ್ದಾರೆ. ಹಾಗಿದ್ರೆ ನಿಮ್ಮ rationcard ಕೂಡ ಬಂದ್ ಏನಾರು ಆಗಿದ್ಯಾ ಅಥವಾ ಏನು ಸ್ಟೇಟಸ್ ಅಲ್ಲಿ ಇದೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳಿ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇಂಥ ಜನರ rationcard ಸಂಪೂರ್ಣ ಬಂದ್ ಆಗ್ತಾ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ಎಲ್ಲ ಕರ್ನಾಟಕ ಜನತೆಯಲ್ಲಿ ಬಂದ್ಬಿಟ್ಟು ರಾಜ್ಯದಲ್ಲಿ ಈಗಾಗಲೇ ಸಾಕಷ್ಟು ರೇಷನ್ ಕಾರ್ಡ್ಗಳು ರದ್ದಾಗುತ್ತಿದೆ. ಅಂದ್ರೆ ಯಾವ ಕಾರಣಕ್ಕೋಸ್ಕರ ರದ್ದಾಗ್ತಾ ಇದೆ, ಯಾವ ಜನರ rationcard ರದ್ದಾಗ್ತಾ ಇದೆ ಅನ್ನೋದನ್ನ ನೋಡೋಣ. ಇದು ಬಂದ್ಬಿಟ್ಟು ರಾಜ್ಯದಲ್ಲಿ ಈಗಾಗಲೇ ಸಾಕಷ್ಟು ಜನರ ಬಿಪಿಎಲ್ ರೇಷನ್ ಕಾರ್ಡ್ಗಳು ರದ್ದಾಗುತ್ತಿವೆ. ಕಾರಣ, ಸುಳ್ಳು ದಾಖಲಾತಿಗಳನ್ನ ನೀಡಿ ಬಿಪಿಎಲ್ rationcard ಪಡೆದವರ ಪತ್ತೆ ಹಚ್ಚುವ ಮೂಲಕ rationcard ರದ್ದುಗೊಳಿಸಲಾಗುತ್ತಿದೆ. ಮತ್ತೆ ಬಡತನ ರೇಖೆಗಿಂತ ಕೆಳಗಿರುವ ಜನರಿಗೆ ಮಾತ್ರ ಬಿಪಿಎಲ್ rationcard ನೀಡುವ ನಿಯಮವಿದೆ. ಅಂದ್ರೆ ನೀವು ಸುಳ್ಳು ಮಾಹಿತಿಯನ್ನ ಕೊಟ್ಟು rationcard ನ ಪಡ್ಕೊಂಡಿರ್ತೀರಲ್ಲ, ಸೊ ಅಂತವರ rationcard ಈಗಾಗಲೇ ರದ್ದು ಮಾಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡ್ಬಿಟ್ಟಿದ್ದಾರೆ. ಹಾಗೆ ಬಿಪಿಎಲ್ ಕಾರ್ಡ್ ಬಂದ್ಬಿಟ್ಟು ಬಡತನ ರೇಖೆಗಿಂತ ಕೆಳಗಿರೋರ್ಗೆ ಮಾತ್ರ ಕೊಡ್ಬೇಕು ಅನ್ನೋ ಒಂದು ನಿಯಮ ಮೊದಲಿಂದಾನು ಜಾರಿ ಇದೆ. ಬಟ್ ನೀವು ಸುಳ್ಳು ದಾಖಲೆಯನ್ನ ಕೊಟ್ಟು rationcard ಪಡ್ಕೊಂಡಿದ್ರೆ ಅಂತವರ rationcard ಬಂದ್ ಆಗ್ತಾ ಇದೆ ಅಂತಾನೆ ಹೇಳ್ತಿದ್ದಾರೆ. ಈ ಒಂದು rationcard ರದ್ದಾಗುವ ಮೂಲಕ ಗೃಹಲಕ್ಷ್ಮಿ ಯೋಜನೆಯಿಂದ 16,000, ಸೊ 16,000 ಜನ ಮಹಿಳೆಯರನ್ನ ಈ rationcard ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರ ಹಾಕಲಾಗಿದೆ. ಮೀನ್ಸ್ ಸುಳ್ಳು ಮಾಹಿತಿ rationcard ಅಂದ್ರೆ ಕೊಟ್ಟು rationcard ಅನ್ನ ಪಡ್ಕೊಂಡಿರ್ತಾರಲ್ಲ, ಅಂತವರಿಗೆ ಬಂದ್ಬಿಟ್ಟು ಗೃಹಲಕ್ಷ್ಮಿ ಹಣ ಸಿಗಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಇತ್ತೀಚೆಗೆ 10,000 ಜನರ ಬಿಪಿಎಲ್ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ. ಅಂದ್ರೆ 10,000 ಜನ rationcard ಅನ್ನ ರದ್ದು ಮಾಡಿದ್ದಾರೆ ಆಲ್ರೆಡಿ. ಕರ್ನಾಟಕ ರಾಜ್ಯದಲ್ಲಿ ಈ ಜನಗಳ rationcard ಸಂಪೂರ್ಣವಾಗಿ ರದ್ದಾಗುತ್ತವೆ ಎಂದು ಸಿಎಂ ಸಿದ್ದರಾಮಯ್ಯ ಅವರು ಸ್ಪಷ್ಟನೆ ನೀಡಿದ್ದಾರೆ. ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರೇ ಸ್ವತಃ ಹೇಳಿರುವಂತದ್ದು, ಇಂತಹ ಜನರ rationcard ರದ್ದು ಮಾಡಬೇಕು ಅಂತ. ಯಾರು ಆಗಿದ್ರೆ, ಯಾರೆಲ್ಲ ಅರ್ಹರಲ್ಲ ಬಿಪಿಎಲ್ ರೇಷನ್ ಕಾರ್ಡ್ಗೆ, ಹಾಗೆ ಯಾಕೆ ರದ್ದು ಮಾಡ್ತಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕುಟುಂಬದಲ್ಲಿ ಸರ್ಕಾರಿ ನೌಕರರು ಇದ್ದರೆ ಬಿಪಿಎಲ್ rationcard ರದ್ದಾಗಲಿದೆ. ಅಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಗೌರ್ಮೆಂಟ್ ಕೆಲಸದಲ್ಲಿ ಇದ್ರೆ, ಅಂದ್ರೆ rationcard ಅಲ್ಲಿ ಹೆಸರಿರುವಂತವ್ರು ಯಾರಾದ್ರೂ ಇದ್ರೆ ಅಂತವರ rationcard ರದ್ದಾಗೇ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ ಕುಟುಂಬದಲ್ಲಿ ಜಿಎಸ್ಟಿ ಅಥವಾ ಆದಾಯ ತೆರಿಗೆದಾರರು ಇದ್ದರೆ ಬಿಪಿಎಲ್ rationcard ರದ್ದಾಗಲಿದೆ. ಅಂದ್ರೆ ಜಿಎಸ್ಟಿ ಪಾವತಿ ಮಾಡ್ತಾ ಇರ್ತಾರೆ, ಗುಡ್ ಸರ್ವಿಸ್ ಟ್ಯಾಕ್ಸ್ ಇಂಥವ್ರು ಅಥವಾ ಇನ್ಕಮ್ ಟ್ಯಾಕ್ಸ್ ಇದನ್ನೆಲ್ಲ ಪೇ ಮಾಡ್ತಿರ್ತಾರಲ್ಲ, ಸೊ ಅಂತವರ rationcard ಕೂಡ ರದ್ದಾಗುವಂತಹ ಸಾಧ್ಯತೆ ತುಂಬಾನೇ ಇದೆ. ಹಾಗೆ ಬಂದು ಗ್ರಾಮೀಣ ಪ್ರದೇಶಗಳಲ್ಲಿ 3 ಹೆಕ್ಟೇರ್ ಭೂಮಿ ಹೊಂದಿದವರ ಬಿಪಿಎಲ್ rationcard ರದ್ದಾಗುತ್ತೆ ಅಂತಾನೆ ಹೇಳ್ತಿದ್ದಾರೆ. ಅಂದ್ರೆ 3 ಎಕರೆಗಿಂತ ಜಾಸ್ತಿ ಜಮೀನಿದೆ ಅಂತವರ ರೇಷನ್ ಕೂಡ ರದ್ದು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಗರ ಪ್ರದೇಶದಲ್ಲಿ 1000 ಚದರ ಅಡಿ ಹೆಚ್ಚು ಮನೆ ಜಾಗ ಹೊಂದಿದವರ ಬಿಪಿಎಲ್ rationcard.
ನೀವೇನಾದ್ರೂ ಸ್ವಂತ ಮನೆ ಅಥವಾ 1000 ಚದರ ಅಡಿ ಜಾಸ್ತಿ ಮನೆ ಜಾಗ ಇತ್ತು ಅಂದ್ರೆ ಅಂತವರ BPL rationcard ರದ್ದಾಗುತ್ತೆ. ಯಾಕಂದ್ರೆ ಇವರೆಲ್ಲ ಬಿಲೋ ಪಾವರ್ಟಿ ಲೈನ್ ಬರಲ್ಲ, ಅಂದ್ರೆ ಅಬೋ ಪಾವರ್ಟಿ ಲೈನ್ ಬರ್ತಾರೆ, ಶ್ರೀಮಂತರು ಮಧ್ಯಮ ಕುಟುಂಬದವರಲ್ಲ ಅಂತ ಡಿಸೈಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ರದ್ದಾಗುತ್ತೆ. ಹಾಗೆ ಕುಟುಂಬದ ಆದಾಯ 1.2 ಲಕ್ಷಕ್ಕೂ ಹೆಚ್ಚು ಇದ್ದರೆ BPL rationcard ರದ್ದಾಗುತ್ತೆ. ಅಂದ್ರೆ ವರ್ಷಕ್ಕೆ ಬಂದ್ಬಿಟ್ಟು 1.2 ಲಕ್ಷ ಒಳಗಡೆ ಇದ್ರೆ ಮಾತ್ರ ನೀವು BPL rationcard ಅನ್ನ ಇಟ್ಕೊಳ್ಬಹುದು, ಇಲ್ಲ ಅಂದ್ರೆ ಅಂತವರ rationcard ಕೂಡ ರದ್ದಾಗುತ್ತೆ. ಹಾಗೆ ಕುಟುಂಬದಲ್ಲಿ ಖಾಸಗಿ 4 ಚಕ್ರದ ವಾಹನ ಹೊಂದಿರುವವರಿಗೆ BPL rationcard ರದ್ದಾಗಲಿದೆ. ಕಾರು ಈ ತರ ಎಲ್ಲ ಇರುತ್ತಲ್ವಾ, ಸೊ ಅಂತವರ BPL rationcard ರದ್ದಾಗುತ್ತೆ ಅಂತಾನೆ ಹೇಳ್ತಿದ್ದಾರೆ. ಹಾಗೆ ರಾಜ್ಯದಲ್ಲಿ ರದ್ದಾದ rationcard ಚೆಕ್ ಮಾಡೋದು ಹೇಗೆ ಅನ್ನೋದನ್ನ ನೀವು ನೋಡ್ಬೇಕು ಅಂದ್ರೆ ನೀವು ಆಹಾರ ಮತ್ತೆ ನಾಗರಿಕ ಸರಬರಾಜು ಇಲಾಖೆಯ ಅಧಿಕೃತ ಜಾಲತಾಣಕ್ಕೆ ಭೇಟಿ ನೀಡುವ ಮೂಲಕ ಅಲ್ಲಿ ನಿಮ್ಮ ಜಿಲ್ಲೆ, ತಾಲೂಕು ಮತ್ತೆ ಗ್ರಾಮ ನೀಡುವ ಮೂಲಕ ರದ್ದಾದ rationcard ಪಟ್ಟಿ ಲಿಸ್ಟ್ ಅನ್ನ ನೋಡಬಹುದು. ಅಂದ್ರೆ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಆಹಾರ ಮತ್ತೆ ನಾಗರಿಕ ಸರಬರಾಜು ಇಲಾಖೆ ಅಂತ ಅದರಲ್ಲಿ ಹೋಗ್ಬಿಟ್ಟು ಆಪ್ಷನ್ಸ್ ಇರ್ತವೆ, ಅದನ್ನ ಸೆಲೆಕ್ಟ್ ಮಾಡಿ ಅದರಲ್ಲಿ ಸೆಲೆಕ್ಟ್ ಮಾಡ್ಬಿಟ್ಟು ನಿಮ್ಮ ಗ್ರಾಮೀಣ, ನಗರ, ತಾಲೂಕು ಇವನ್ನೆಲ್ಲ ಹಾಕಿ ನಿಮ್ಮ rationcard ನಂಬರ್ ಕೂಡ ಹಾಕಿ ಚೆಕ್ ಮಾಡಿ ಯಾವ ಸ್ಟೇಟಸ್ ಅಲ್ಲಿ ಇದೆ ಅಂತ ತಿಳ್ಕೊಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ನೀವೇನಾದ್ರೂ rationcard ರದ್ದಾಗಿದೆ ಅಂತ ಮೈಂಡ್ ಅಲ್ಲಿ ಇದ್ರೆ ಹೀಗೋಗಿ ಚೆಕ್ ಮಾಡ್ಕೊಳ್ಳಿ. I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.